ಕೆಲ ಬಂಧುಗಳೇ ತಮ್ಮೆಲ್ಲರಿಗೂ ಸಿರಿ ಕನ್ನಡ ಎಜುಕೇಷನ್ ಚಾನೆಲ್ಗೆ ಅತ್ಯಂತ ಆಧಾರದ ಸ್ವಾಗತ ನಾನು ನಿಮ್ಮ ಸಿರಿ ಕನ್ನಡತಿ ಫ್ರೆಂಡ್ಸ್ ಈಗಾಗಲೇ ನಾವು ನೆಟ್ ಕೆಸೆಟ್ಗೆ ಸಂಬಂಧಪಟ್ಟಂತೆ ಒಂದಿಷ್ಟು ವಿಷಯಗಳನ್ನು ಚರ್ಚೆ ಮಾಡ್ತಾ ಬಂದ್ವಿ ಸೊ ಅದರ ಮುಂದುವರೆದ ಭಾಗವಾಗಿ ಇವತ್ತಿನ ಈ ಸಂಚಿಕೆಯಲ್ಲಿ ಒಂದಿಷ್ಟು ಪ್ರಶ್ನೋತ್ತರಗಳ ಮಾದರಿಯ ಚರ್ಚೆಯನ್ನು ಮಾಡ್ತಿದ್ದೇನೆ ಇದರಲ್ಲಿ ವಿಶೇಷವಾಗಿ ಕಾದಂಬರಿ ಮತ್ತು ಅದರಲ್ಲಿ ಬರುವಂಥ ಪ್ರಮುಖ ಪಾತ್ರಗಳ ವಿಷಯಗಳನ್ನು ನಾನಿಲ್ಲಿ ಚರ್ಚೆ ಮಾಡ್ತಿದ್ದೇನೆ ಸೊ ಪರೀಕ್ಷಾ ದೃಷ್ಟಿಯಿಂದ ಈ ಒಂದು ತರಗತಿ ತುಂಬ ಮಹತ್ವಪೂರ್ಣವಾಗಿರುತ್ತೆ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡೋದರಿಂದ ಈ ಒಂದು ತರಗತಿಯ ಸಂಪೂರ್ಣದ ಮಾಹಿತಿ ಏನಾಗುತ್ತೆ ಅಂದರೆ ಸಿಗುತ್ತೆ ಸೊ ಇದೇ ಮೊದಲು ಬಾರಿಗೆ ನಮ್ಮ ಯೂಟ್ಯೂಬ್ ಚಾನಲ್ ನೋಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾವು ಮಾಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಶನ್ ನಿಮ್ಮ ಮೊಬೈಲ್ಗೆ ಬರುತ್ತೆ ಅದೇ ರೀತಿಯಾಗಿ ಈ ಒಂದು ವಿಡಿಯೋಗಳು ನಿಮ್ಗೆ ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ನೆಟ್ ಸೆಟ್ ಪಿ ಉಪನ್ಯಾಸಕರು ಮತ್ತು ಎಚ್ ಎಸ್ ಟಿ ಆರ್ ಕನ್ನಡ ಈ ಒಂದು ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋಗಳನ್ನು ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಒಂದು ತರಗತಿಯನ್ನು ಆರಂಭಿಸೋಣ ಸೊ ಮೊದಲೇ ಪ್ರಶ್ನೆ ಹಿಲ್ಡಾ ಈ ಒಂದು ಪಾತ್ರ ಬರುವಂಥ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ ಹಿಲ್ಡಾ ಎಂಬ ಪಾತ್ರ ಬರುವಂತಹ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ ಅಂತರಂಗ ಇರ್ಬೋದು ಚಿರಸ್ಮರಣೆ ತಬ್ಬಲಿಯು ನೀನಾದ ಮಗನೆ ಮತ್ತು ದುರ್ಗಾಸ್ತಮಹನ ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಹಿಲ್ಡಾ ಎಂಬ ಪ್ರಮುಖವಾದಂಥ ಪಾತ್ರ ಬರುವಂಥ ಕಾದಂಬರಿ ಯಾವುದು ಅಂತಂದರೆ ತಬ್ಬಲಿಯು ನೀನಾದ ಮಗನೆ ಈ ಒಂದು ಕಾದಂಬರಿಯಲ್ಲಿ ಈ ಹಿಲ್ಡಾ ಎಂಬ ಪ್ರಮುಖ ಪಾತ್ರವನ್ನು ನಾವು ನೋಡ್ತೇವೆ ಅದೇ ರೀತಿಯಾಗಿ ಚಿರುಕುಂಡ ಈ ಒಂದು ಪಾತ್ರ ಬರುವಂಥ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ ಚಿರುಕುಂಡ ಅದು ಮೃತ್ಯುಂಜಯ ವೈಶಾಖ ನಿಸರ್ಗ ಮತ್ತು ಚಿರಸ್ಮರಣೆ ಎಂಬ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಈ ಒಂದು ಆಯ್ಕೆಗಳಲ್ಲಿ ಚಿರಕುಂಡ ಎಂಬ ಪ್ರಮುಖವಾದಂಥ ಪಾತ್ರ ಬರುವುದು ಚಿರಸ್ಮರಣೆಯಲ್ಲಿ ಚಿರುಕುಂಡ ಎಂಬ ಪ್ರಮುಖವಾದಂಥ ಪಾತ್ರ ಬರುವುದು ಚಿರಸ್ಮರಣೆಯಲ್ಲಿ ಸೊ ಮೂರನೇ ಪ್ರಶ್ನೆ ಚಿಮ್ಮಣ ಈ ಒಂದು ಪಾತ್ರ ಬರುವಂಥ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ ಚಿಮ್ಮಣ ಎಂಬ ಪ್ರಮುಖವಾದಂಥ ಪಾತ್ರಿ ಬರುವಂಥ ಕಾದಂಬರಿ ಯಾವುದು ಗೌಡರ ಕೋಣನು ಅಥವಾ ಗ್ರಾಮಾಯಣ ಅಥವಾ ಮಗಳ ಮದುವೆ ಅಥವಾ ಕರ್ಮಯೋಗಿ ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಈ ನಾಲ್ಕು ಆಯ್ಕೆಗಳಲ್ಲಿ ಚಿಮ್ಮಣ ಎಂಬ ಪ್ರಮುಖವಾದಂಥ ಪಾತ್ರ ಬರುದು ಗ್ರಾಮಾಯಣ ರಾವ್ ಬಹದ್ದೂರ್ ಅವರು ಬರೆದಂತಹ ಪ್ರ ಪ್ರಸಿದ್ಧವಾದಂಥ ಕಾದಂಬರಿ ಮತ್ತೆ ಕನ್ನಡದಲ್ಲಿ ಬರುವಂತಹ ಅತ್ಯಂತ ಪ್ರಸಿದ್ಧವಾದಂಥ ಕಾದಂಬರಿ ಮತ್ತೆ ರಾವ್ ಬಹದ್ದೂರ್ ಅವರಿಗೆ ಹೆಸರನ್ನ ತಂದು ಕೊಟ್ಟಂತ ಕಾದಂಬರಿ ಯಾವುದಂದರೆ ರಾಮಾಯಣ ಸೊ ಈಗೊಂದು ಗ್ರಾಮಾಯಣದಲ್ಲಿ ಬರುವಂಥ ಪ್ರಮುಖ ಪಾತ್ರದ ಹೆಸರು ಚಿಮ್ಮಣ ಸೊ ಮುಂದಿನ ಪ್ರಶ್ನೆ ನಾಲ್ಕನೇ ಪ್ರಶ್ನೆ ಪ್ರಾಣೇಶಾಚಾರ್ಯನ ಒಂದು ಕಥೆಯನ್ನು ಒಳಗೊಂಡಂಥ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ ಪ್ರಾಣಸಾಚಾರನ ಒಳಗೊಂಡಂಥ ಕಾದಂಬರಿ ಸಂಸ್ಕಾರ ಭಾರತೀಪುರ ಭವ ಮತ್ತು ಅವಸ್ಥೆ ಸೊ ನಾಲ್ಕು ಕಾದಂಬರಿಗಳ ಹೆಸರುಗಳನ್ನು ಕೊಟ್ಟಿದ್ದಾರೆ ಪ್ರಾಣೆ ಸಾಚಾರನ ಕಥೆನ ಒಳಗೊಂಡಂತಹ ಒಂದು ಕಾದಂಬರಿ ಯಾವುದಂದ್ರೆ ಸಂಸ್ಕಾರ ಯು ಆರ್ ಅನಂತಮೂರ್ತಿಯವರು ಮೂರ್ತಿಯವರು ಬರೆದಂತಹ ಒಂದು ಕಾದಂಬರಿ ಸಂಸ್ಕಾರ ಸೊ ಈ ಒಂದು ಸಂಸ್ಕಾರ ಒಂದು ಕಾದಂಬರಿಯಲ್ಲಿ ಪ್ರಾಣೆ ಒಂದು ಕಥೆಯನ್ನು ನಾವು ನೋಡ್ತೇವೆ ಅದೇ ರೀತಿಯಾಗಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಒಂದು ಪಡೆದಂತಹ ಮೊದಲ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕಾದಂಬರಿ ಯಾವುದು ಇಂದ್ರಾಭಾಯಿ ಮಹಾಕ್ಷತ್ರಿಯ ಕಾನೂನು ಹೆಗ್ಗಡತಿ ಹಾಗೆ ಮಹಾಬ್ರಾಹ್ಮಣ ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊದಲ ಕಾದಂಬರಿ ಯಾವುದು ಅಂತಂದರೆ ಮಹಾಬ್ರಾಹ್ಮಣ ಸೊ ಈ ಒಂದು ಕಾದಂಬರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದ ಮೊಟ್ಟ ಮೊದಲ ಕಾದಂಬರಿಯಾಗಿದೆ ಕಾದಂಬರಿ ಕ್ಷೇತ್ರದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಬಂದಿದ್ದು ಮಹಾಬ್ರಾಹ್ಮಣ ಎಂಬ ಕಾದಂಬರಿಗೆ ನೆನಪಿರಲಿ ಆರನೇ ಪ್ರಶ್ನೆ ಅನಾಥೆ ಇದು ಇವರ ಒಂದು ಕಾದಂಬರಿ ಆಗಿದೆ ಯಾವ ತರಾಸು ಅನಕರು ಗೋಕಾಕ್ ಅಡಿಗರು ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಇವರಲ್ಲಿ ಅನಾಥೆ ಇದು ಯಾರ ಒಂದು ಕಾದಂಬರಿ ಅಂತ ಕೇಳಿದ್ದಾರೆ ಸೊ ಈ ನಾಲ್ಕು ಆಯ್ಕೆ ಅಡಿಗರು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಗೋಪಾಲ್ ಕೃಷ್ಣ ಅಡಿಗರು ಅನಾಥೆ ಎಂಬ ಪ್ರಸಿದ್ಧವಾದಂಥ ಕಾದಂಬರಿಯನ್ನ ಬರೆದಿದ್ದಾರೆ ಸೊ ಅನಾಥೆ ಎಂಬ ಕಾದಂಬರಿ ಯಾರ್ದಂದ್ರೆ ಗೋಪಾಲ್ ಗೋಪಾಲ ಕೃಷ್ಣ ಅಡಿಗರದು ಅದೇ ರೀತಿಯಾಗಿ ಏಳನೇ ಪ್ರಶ್ನೆ ಬರುತ್ತಾ ಐತ ಮತ್ತು ಪಿಂಚಲು ಈ ಒಂದು ಪಾತ್ರ ಬರುವಂಥ ಕಾದಂಬರಿ ಯಾವುದು ಅಂತ ಕೇಳ್ತಿದ್ದಾರೆ ಐತ ಮತ್ತು ಪಿಂಚಲು ಎಂಬ ಪಾತ್ರಗಳು ಬರುವಂಥ ಕಾದಂಬರಿ ಯಾವುದು ಕಾನೂರು ಹೆಗ್ಗಡತಿ ಮಲೆಗಳಲ್ಲಿ ಮದುಮಗಳು ಮಗಳ ಮದುವೆ ಮತ್ತೆ ಪಣಿಯಮ್ಮ ಸೊ ನಾಲ್ಕು ಆಯ್ಕೆಗಳನ್ನು ಇಲ್ಲಿ ಕೊಟ್ಟಿದ್ದಾರೆ ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಐತ ಮತ್ತು ಪಿಂಚಲು ಪಾತ್ರ ಬರುವಂತಹ ಕಾದಂಬರಿ ಯಾವುದಂದರೆ ಮಲೆಗಳಲ್ಲಿ ಮದುಮಗಳು ಸೊ ಈ ಒಂದು ಕಾದಂಬರಿಯಲ್ಲಿ ಐತ ಮತ್ತು ಪಿಂಚಲು ಎಂಬ ಪ್ರಮುಖವಾದಂಥ ಪಾತ್ರಗಳನ್ನು ನಾವು ನೋಡ್ತೇವೆ ಸೊ ಆಪ್ಷನ್ ಬಿ ಏನಾಗುತ್ತೆ ಅಂದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ ಹಾಗೆ ಪ್ರಶ್ನೆ ಎಂಟು ವೈಶ್ರವಣ ಅರಸನ ಬಗ್ಗೆ ಉಲ್ಲೇಖ ಇರುವಂಥ ಕೃತಿ ಯಾವುದು ಅಂತ ಕೇಳ್ತಾರೆ ವೈಶ್ರವಣ ಅರಸನ ಬಗ್ಗೆ ಉಲ್ಲೇಖ ಇರುವಂಥ ಕೃತಿ ಯಾವುದು ಮಲ್ಲಿನಾಥ ಪುರಾಣ ಆದಿ ಪುರಾಣ ಅನಂತನಾಥ ಪುರಾಣ ಮತ್ತು ಅಜಿತ ಪುರಾಣ ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಈ ನಾಲ್ಕು ಆಯ್ಕೆಗಳಲ್ಲಿ ಈ ವೈಶ್ರವಣ ಅರಸನ ಬಗ್ಗೆ ಏನಾದರೂ ಉಲ್ಲೇಖಗಳಿದ್ರೆ ಅದನ್ನು ನಾವು ಮಲ್ಲಿನಾಥ ಪುರಾಣದಲ್ಲಿ ನೋಡ್ತೇವೆ ಸೊ ಆಪ್ಷನ್ ಎ ಸರಿಯಾದ ಉತ್ತರ ಆಗುತ್ತೆ ಹಾಗೆ ಕಾಂಡಕ ಪ್ರಭಾತದ ಉಲ್ಲೇಖ ಇರುವಂತಹ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ ಕಾಂಡಕ ಪ್ರಭಾತದ ಉಲ್ಲೇಖ ಇರುವಂತಹ ಕೃತಿ ಯಾವುದು ಮಲ್ಲಿನಾಥ ಪುರಾಣ ಆದಿ ಪುರಾಣ ಅನಂತನಾಥ ಪುರಾಣ ಮತ್ತೆ ಅಜಿತ ಪುರಾಣ ಆಪ್ಷನ್ಗಳನ್ನ ಸೇಮ್ ಕೊಟ್ಟಿದ್ದಾರೆ ಆದರೆ ಪ್ರಶ್ನೆ ಬೇರೆ ರೀತಿ ಇದೆ ಕಾಂಡಕ ಪ್ರಪಾತದ ಉಲ್ಲೇಖದ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ ಸೊ ಈ ಕಾಂಡಕ ಪ್ರಪಾತದ ಉಲ್ಲೇಖ ಇರುವಂತ ಕೃತಿ ಯಾವುದು ಅಂತಂದ್ರೆ ಆದಿ ಪುರಾಣದಲ್ಲಿ ನಾವು ನೋಡ್ತೇವೆ ಸೊ ವಿಶೇಷವಾಗಿ ಗಮನಿಸ್ಬೇಕು ಕಾಂಡಕ ಪ್ರಪಾತದ ಉಲ್ಲೇಖ ಇರುವುದನ್ನ ನಾವು ಆದಿ ಪುರಾಣದಲ್ಲಿ ನೋಡ್ತೇವೆ ಹಾಗೆ ಲೀಲಾಂಜನೇಯ ನೃತ್ಯ ಸಂ ಸಂದರ್ಭ ಇರುವಂಥ ಕೃತಿ ಯಾವುದು ಅಂತ ಕೇಳಿದಿದ್ದಾರೆ ವಿಶೇಷವಾಗಿ ಈ ಒಂದು ಪ್ರಶ್ನೆಯನ್ನು ನಾವು ಹಳೆಯ ನೆಟ್ ಪ್ರಶ್ನೆ ಪತ್ರಿಕೆಯಲ್ಲಿ ನೋಡಬಹುದು ನೀಲಾಂಜನೇಯ ನೃತ್ಯ ಅನ್ನೋದು ಬಹಳ ಪ್ರಸಿದ್ಧವಾದಂತಹ ಒಂದು ಪ್ರಾಚೀನ ಕೃತಿಗಳಲ್ಲಿ ಬರುವಂಥ ಪ್ರಸಂಗ ಸೊ ಈ ಒಂದು ಪ್ರಸಂಗದ ಕುರಿತು ಈ ಹಿಂದೆ ನಾನು ಚರ್ಚೆಯನ್ನು ಮಾಡಿದ್ದೆ ನಿಲಾಂಜನೇಯ ನೃತ್ಯ ಸಂಬಂಧಪಟ್ಟಂತಹ ಒಂದು ಸಂದರ್ಭ ಬರುವಂತ ಕೃತಿ ಯಾವ್ದು ಅಂತ ಕೇಳ್ತಿದ್ರೆ ನಾಲ್ಕು ಆಪ್ಷನ್ಗಳಲ್ಲಿ ಆದಿ ಪುರಾಣ ಅನ್ನೋದೇನಾಗತ್ತಂದ್ರೆ ಸರಿಯೋಗುತ್ತೆ ಪಂಪನ ಆದಿ ಪುರಾಣದಲ್ಲಿ ನಾವೇನ್ ಮಾಡ್ತೀವಿ ಅಂದ್ರೆ ಈ ನಿಲಾಂಜನೆ ನೃತ್ಯದ ಬಗ್ಗೆ ಮಾಡ್ತೀವಿ ಅಂದ್ರೆ ನೋಡ್ತೇವೆ ಇಡೀ ಕೃತಿಯಲ್ಲಿ ಬರುವಂತಹ ವಿಶೇಷವಾದಂತಹ ಪ್ರಸಂಗಗಳಲ್ಲಿ ಈ ನಿಲಾಂಜನೆಯ ನೃತ್ಯ ಅನ್ನೋದು ಕೂಡ ಏನಾಗುತ್ತೆ ಅಂದ್ರೆ ಪ್ರಮುಖವಾದಂತ ಪಾತ್ರ ಆಗಿರುತ್ತೆ ಸೊ ನಿಲಾಂಜನೇ ನೃತ್ಯ ಎಂಬ ಒಂದು ನೃತ್ಯದ ಸಂದರ್ಭವನ್ನ ಬರುವಂತ ಕೃತಿ ಯಾವ್ದು ಅಂತ ಅದು ಆದಿ ಪುರಾಣ ಆಗಿರುತ್ತೆ ಸೊ ಪ್ರಶ್ನೆ ಹನ್ನೊಂದು ನೀ ಪುಷ್ಪವತಿಯಾದಲ್ಲಿ ಫಲವತಿಯಾಗು ನಡೆ ರಾಜಭವನದಲ್ಲಿ ಈ ಒಂದು ಹೇಳಿಕೆ ಇರುವಂಥ ಯಾವುದು ಅಂತ ಕೇಳ್ತಿದ್ದಾರೆ ನೀ ಪುಷ್ಪವತಿಯಾದಲ್ಲಿ ಫಲವತಿಯಾಗೂ ನಡೆ ರಾಜಭವನದಲ್ಲಿ ಸೊ ಕುಮಾರ ವ್ಯಾಸ ಭಾರತ ಪಂಪ ಭಾರತ ವಿಕ್ರಮಾರ್ಜುನ ವಿಜಯಂ ಮತ್ತು ಜೈಮಿನಿ ಭಾರತ ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಸೊ ಈ ಯಾವ ಒಂದು ಕೃತಿಗಳಲ್ಲಿ ಈ ಒಂದು ಸಾಲನ್ನು ನಾವು ನೋಡಬಹುದು ಅಂತ ಹೇಳೋದಾದರೆ ಕುಮಾರ ವ್ಯಾಸ ಭಾರತದಲ್ಲಿ ಈ ಒಂದು ಸಾಲನ್ನು ನಾವು ನೋಡ್ತೇವೆ ಸೊ ಇತ್ತೀಚಿನ ದಿನಗಳಲ್ಲಿ ಪ್ರಾಚೀನ ಕೃತಿಗಳಲ್ಲಿ ಬರುವಂಥ ಒಂದೊಂದು ಸಾಲುಗಳನ್ನು ಕೊಟ್ಟು ಇದು ಯಾವ ಕೃತಿಯಲ್ಲಿ ಬರ್ತದೆ ಅಂತ ಪ್ರಶ್ನೆಗಳನ್ನು ಕೇಳ್ತಿದ್ದಾರೆ ಸೊ ವಿಶೇಷವಾಗಿ ನಾವು ಒಂದಿಷ್ಟು ಸಾಲುಗಳನ್ನು ನಾವು ತಿಳ್ಕೊಂಡಾಗ ಅಲ್ಲಿ ಬರುವ ಕೇಳುವಂಥ ಪ್ರಶ್ನೆಗಳಿಗೆ ನಾವೇನು ಅಂದರೆ ಸರಿಯಾದ ಉತ್ತರಗಳನ್ನು ಕೊಡ್ಬೋದು ಸೊ ನೀ ಪುಷ್ಪವತಿಯಾದಲ್ಲಿ ಫಲವತಿಯಾಗೂ ನಡೆ ರಾಜಭವನದಲ್ಲಿ ಈ ಒಂದು ಹೇಳಿಕೆ ಇರುವಂಥ ಕೃತಿ ಯಾವುದಂದರೆ ಅದು ಕುಮಾರವ್ಯಾಸ ಭಾರತದಲ್ಲಿ ಅದೇ ರೀತಿಯಾಗಿ ಪ್ರಶ್ನೆ ಹನ್ನೆರಡು ಚಲದೋಳ್ ದುರ್ಯೋಧನಂ ನನ್ನಿಯೋಳನ್ ತನಯಂ ಗಂಡಿನೋಳ್ ಭೀಮಸೇನಂ ಈ ಒಂದು ಉಲ್ಲೇಖ ಇರುವಂಥ ಕೃತಿ ಯಾವುದು ಪಂಪ ಭಾರತ ಯುದ್ಧ ಜೈಮಿನಿ ಭಾರತ ಮತ್ತೆ ಕುಮಾರವ್ಯಾಸ ಭಾರತ ಸೊ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂದರೆ ಪಂಪ ಭಾರತದಲ್ಲಿ ಈ ಒಂದು ಸಾಲನ್ನ ನೋಡ್ತೇವೆ ಅಷ್ಟೇ ಹದಿಮೂರು ಮನಸಿಜ ಕೇಳಣ್ಣ ನಿನಗಿಂದು ದುರ್ಮನದಿಂದ ಜಗಳ ದಪ್ಪದೇಕೆ ಈ ಒಂದು ಉಲ್ಲೇಖ ಇರುವಂಥ ಕೃತಿ ಅಂತ ಕೇಳ್ತಿದ್ದಾರೆ ಸೊ ಈ ಸಾಲು ಭರತೇಶ ವೈಭವ ಇರಬಹುದು ಅಥವಾ ಗದಾಯುದ್ಧ ಇರ್ಬೋದಾ ಪಂಪ ಭಾರತ ಇರ್ಬೋದು ಅಥವಾ ಹರಿಶ್ಚಂದ್ರ ಕಾವ್ಯ ಇರ್ಬೋದಾ ಸೊ ನಾಲ್ಕು ಆಯ್ಕೆಗಳನ್ನು ನಮ್ಗೆ ಇಲ್ಲಿ ಕೊಟ್ಟಿದ್ದಾರೆ ಸೊ ಯಾವ ಒಂದು ಕೃತಿಗಳಲ್ಲಿ ಈ ಒಂದು ಸಾಲನ್ನು ನೋಡಬಹುದು ಅಂದ್ರೆ ಭರತೇಶ ವೈಭವ ರತ್ನಾಕವರ್ಣಿ ಬರದಂತಹ ಬಂದು ಭರತೇಶ ವೈಭವದಲ್ಲಿ ಕೇಳಣ್ಣ ನಿನಗಿಂದು ದುರ್ಮನದಿಂದ ಜಗಳ ದಪ್ಪದೇಕೆ ಈ ಒಂದು ಸಾಲನ್ನು ನಾವಲ್ಲಿ ನೋಡ್ತೇವೆ ಅದೇ ರೀತಿಯಾಗಿ ದೇಹದೊಳಗಡೆ ದೇವಾಲಯವಿದ್ದು ಮತ್ತೆ ಬೇರೆ ದೇವಾಲಯವೇಕಯ್ಯ ಈ ಒಂದು ವಚನದ ಸಾಲನ್ನು ಹೇಳದವರು ಯಾರು ಅಂತ ಕೇಳ್ತಿದ್ದಾರೆ ದೇಹದೊಳಗೆ ದೇಹಾಲಯವಿದೆ ಮತ್ತೆ ಏಕೆ ಬೇರೆ ದೇವಾಲಯ ಏಕೆ ಬೇಕು ಎಂಬ ಒಂದು ಸಾಲನ್ನು ಹೇಳಿದವರು ಯಾರು ಅಂತ ಕೇಳ್ತಿದ್ದಾರೆ ಅದು ಅಲ್ಲಮ್ಮ ಪ್ರಭು ದಾಸಿಮಯ್ಯ ಬಸವಣ್ಣ ಅಕ್ಕ ಮಹಾದೇವಿ ಸೊ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದ ಉತ್ತರ ಅಂತ ಬಂದಾಗ ಅದು ಅಲ್ಲಮ್ಮ ಪ್ರಭು ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಸೊ ಅಲ್ಲಮ್ಮ ಪ್ರಭು ಬರೆದಿದ್ದಿರಬಹುದು ಅಥವಾ ದಾಸಿಮಯ್ಯನವರು ಬರೆದಿದ್ದು ಅಕ್ಕ ಮಹಾದೇವಿ ಮತ್ತೆ ಬಸವಣ್ಣ ಸೊ ಇವರು ವಚನ ಸಾಹಿತ್ಯದಲ್ಲಿ ಪ್ರಮುಖವಾದಂತಹ ವಚನಕಾರರಾಗ್ತಾರೆ ಇವರು ಬರೆದಂತ ಸಾಲಗಳನ್ನ ಬಹಳಷ್ಟು ಸಾರಿ ನೆಟ್ ಮತ್ತೆ ಕೆಸೆಟ್ ಎರಡೂ ಒಂದು ಪ್ರಶ್ನೆ ಪತ್ರಿಕೆಯಲ್ಲಿ ಪದೇ ಪದೇ ಕೇಳಿದ್ದುಂಟು ಹೀಗಾಗಿ ಇವರು ಬರದಂತಹ ಪ್ರಸಿದ್ಧವಾದಂತ ವಚನಗಳ ಸಾಲಗಳನ್ನ ನೆನ್ಪಿಟ್ಕೊಂಡ್ರೆ ನಾವಿಲ್ಲಿ ಕೇಳುವಂತ ಪ್ರಶ್ನೆಗಳಿಗೆ ಸರಿಯಾದ ಉತ್ತರಗಳನ್ನು ಕೊಡಬಹುದು ಪ್ರಶ್ನೆ ತರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ಈ ವಚನದ ಸಾಲು ಯಾರ್ದು ಅಂತ ಕೇಳ್ತಿದ್ದಾರೆ ತರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ಈ ಒಂದು ವಚನದ ಸಾಲು ಯಾರ್ದು ಅಕ್ಕ ಮಹಾದೇವಿ ಬಸವಣ್ಣ ಪ್ರಭುದೇವ ದೇವರ ದಾಸಿಮಯ್ಯ ಸೊ ನಾಲ್ಕು ಆಯ್ಕೆಗಳಲ್ಲಿ ಅಕ್ಕ ಮಹಾದೇವಿ ಬರೆದಂಥ ಒಂದು ಪ್ರಸಿದ್ಧವಾದ ವಚನ ಅಂತ ಹೇಳ್ಬೋದು ಸೊ ಆಪ್ಷನ್ ಎ ಏನನ್ನೋದು ಇದು ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ ಆಗುತ್ತೆ ತರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ ಈ ಒಂದು ವಚನವನ್ನು ಬರೆದವರು ಅಕ್ಕಮಹಾದೇವಿ ಸೊ ಅದೇ ರೀತಿಯಾಗಿ ಹದಿನಾರನೇ ಪ್ರಶ್ನೆ ಒಬ್ಬರ ಮನವ ನೋಯಿಸಿ ಒಬ್ಬರ ಮನವ ಘಾಸಿವ ಮಾಡಿ ಈ ವಚನದ ಸಾಲು ಯಾರ್ದಂತ ಅಂತ ಕೇಳಿದ್ದಾರೆ ಒಬ್ಬರ ಮನವ ನೋಯಿಸಿ ಒಬ್ಬರ ಮನವ ಗಾಸವ ಮಾಡಿ ಸೊ ಚನ್ನಬಸವಣ್ಣ ಸಿದ್ದರಾಮೇಶ್ವರ ಅಕ್ಕ ಮಹಾದೇವಿ ಚನ್ನ ಬಸವಣ್ಣ ಸೊ ನಾಲ್ಕು ಆಯ್ಕೆಗಳನ್ನು ಕೊಟ್ಟಿದ್ದಾರೆ ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಬಂದಾಗೆ ಸಿದ್ದರಾಮೇಶ್ವರ ಅವರು ಬರೆದಂಥ ಪ್ರಸಿದ್ಧವಾದಂಥ ವಚನದ ಸಾಲಿದು ಒಬ್ಬರ ನೋಯಿಸಿ ಒಬ್ಬರ ಮನವ ಗಾಸವ ಮಾಡಿ ಈ ಒಂದು ವಚನವನ್ನು ಬರೆದವರು ಅಂತಂದ್ರೆ ಸಿದ್ದರಾಮೇಶ್ವರವರು ಹಾಗೆ ಮುಂದಿನ ಪ್ರಶ್ನೆ ಈ ಶರೀರ ಭ್ರಾಂತಿ ಇನ್ನೇಕೆ ಮನವೇ ಲೊಳಲೊಟ್ಟೆ ಬದುಕು ಎಂದವರು ಯಾರು ಅಂತ ಕೇಳ್ತಿದ್ದಾರೆ ಈ ಶರೀರ ಭ್ರಾಂತಿ ಇನ್ನೇಕೆ ಮನವೇ ಲೊಳಲೊಟ್ಟೆ ಬದುಕು ಎಂದವರು ಯಾರು ಕನಕದಾಸರು ನರಹರಿ ತೀರ್ಥರು ಪುರಂದದಾಸರು ವಿಜಯದಾಸರು ಸೊ ನಾಲ್ಕು ದಾಸರ ಹೆಸರುಗಳನ್ನು ಕೊಟ್ಟಿದ್ದಾರೆ ವಿಶೇಷವಾಗಿ ಈ ಒಂದು ಸಾಲನ್ನು ಹೇಳಿದ್ರು ಪುರಂದದಾಸರು ಬದುಕು ಲೊಳಲೊಟ್ಟೆ ಲೊಳಲೊಟ್ಟೆ ಅಂತ ಹೇಳೋದಾರಂತಂದರೆ ಅದು ಪುರಂದದಾಸರು ಸೊ ಸರಿಯಾಗಿ ನೆನ್ಪಿಟ್ಟುಕೊಳ್ಳಿ ಈ ಶರೀರ ಭ್ರಾಂತಿ ಇನ್ನೇಕೆ ಮನವೇ ಈ ಲೊಳಲೊಟ್ಟೆ ಬದುಕು ಎಂದವರು ಅಂದರೆ ಅದು ಪುರಂದದಾಸರು ಸೊ ಪ್ರಶ್ನೆಯಾಗಿ ಕೂಡ ಬಂದಿತ್ತು ಬದುಕು ಲೊಳಲೊಟ್ಟೆ ಎಂದವರು ಯಾರು ಅಂತ ಕೇಳಿದ್ರು ಅದು ಪುರಂದದಾಸರು ಸೊ ಪ್ರಶ್ನೆ ಹದಿನೆಂಟು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಈ ಒಂದು ಕೀರ್ತನದ ಸಾಲು ಯಾರದು ಅಂತ ಕೇಳ್ತಿದ್ದಾರೆ ಅದು ಕನಕದಾಸರು ತೀರ್ಥರು ಪುರಂದದಾಸರು ಮತ್ತು ವಿಜಯದಾಸರು ಸೊ ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಎ ಕನಕದಾಸರು ಬಾಗಿಲನ್ನು ತೆರೆದು ಸೇವೆಯನ್ನು ಕೊಡು ಹರಿಯೇ ಎಂಬ ಒಂದು ಕೀರ್ತನೆಯ ಪ್ರಸಿದ್ಧವಾದಂಥ ಸಾಲನ್ನು ಬರೆದರು ಯಾರು ಅಂತಂದರೆ ಕನಕದಾಸರು ಸೊ ಮುಂದಿನ ಪ್ರಶ್ನೆ ಬರುತ್ತೆ ಮಲ್ಲಿಗೆ ದಂಡೆ ಈ ಒಂದು ಸಂಗ್ರಹಕಾರರು ಯಾರು ಅಂತ ಕೇಳ್ತಿದ್ದಾರೆ ಸೊ ಮಲ್ಲಿಗೆ ದಂಡೆ ಎಂಬ ಸಂಗ್ರಹಕಾರರು ಯಾರು ಯಾರಂತಂದ್ರೆ ಕಾಪಸೆ ರೇವಪ್ಪ ಅವರು ಮಲ್ಲಿಗೆ ದಂಡೆ ಎಂಬ ಒಂದು ಕೃತಿಯ ಸಂಗ್ರಹಕಾರರು ಅದೇ ರೀತಿಯಾಗಿ ಇಪ್ಪತ್ತನೇ ಪ್ರಶ್ನೆ ಕನ್ನಡದ ಸಾವಿರ ಒಗಟುಗಳು ಕನ್ನಡದ ಸಾವಿರ ಒಗಟುಗಳು ಈ ಒಂದು ಸಂಬಾಧಿತ ಕೃತಿ ಯಾವುದು ಅಂತ ಕೇಳ್ತಿದ್ದಾರೆ ಈ ಒಂದು ಸಂಪಾದಿಸಿದ ಕೃತಿ ಯಾರು ಅಂತಂದರೆ ಬಿ ಎಸ್ ಗದ್ಗಿಮಠ್ ಅಂತ ಕೊಟ್ಟಿದ್ದಾರೆ ಹಮಾನಾಯಕ್ ಸೋಮಶೇಖರ್ ಇಂಬ್ರಾಂಪುರ್ ಅಂತ ಕೊಟ್ಟಿದ್ದಾರೆ ದೇಜಗೌ ಸೊ ನಾಲ್ಕು ಆಯ್ಕೆಗಳಲ್ಲಿ ಈ ಕನ್ನಡದ ಸಾವಿರ ಒಗಟುಗಳು ಇದರ ಸಂಪಾದಕರು ಯಾರು ಅಂತಂದರೆ ಸೋಮಶೇಖರ್ ಅವರು ಇವರು ವಿಶೇಷವಾಗಿ ಜಾನಪದ ಸಾಹಿತ್ಯದಲ್ಲಿ ವಿಶೇಷವಾದಂಥ ಕೆಲಸವನ್ನು ಮಾಡಿದವರು ಸೊ ಕನ್ನಡದ ಸಾವಿರ ಒಗಟುಗಳು ಇದು ಸೋಮಶೇಖರ್ ಇಂಬ್ರಾಂಪುರ್ ಅವರ ಸಂಪಾದಿತ ಕೃತಿ ಸೊ ಸ್ನೇಹಿತರೆ ಈ ಒಂದು ಸಂಚಿಕೆಯಲ್ಲಿ ಒಟ್ಟು ಐವತ್ತು ಪ್ರಶ್ನೆಗಳಿವೆ ಸೊ ಮುಂದಿನ ಒಂದು ಸಂಚಿಕೆಯಲ್ಲಿ ಇನ್ನುಳಿದ ಮೂವತ್ತು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತೇನೆ ಈ ಸಂಚಿಕೆಯಲ್ಲಿ ಒಟ್ಟು ಇಪ್ಪತ್ತು ಪ್ರಶ್ನೆಗಳನ್ನು ಚರ್ಚೆ ಮಾಡಿದ್ವಿ ಮುಂದಿನ ಸಂಚಿಕೆಯಲ್ಲಿ ಇದರ ಇನ್ನೊಂದು ಭಾಗವಾಗಿ ಮೂವತ್ತು ಪ್ರಶ್ನೆಗಳನ್ನು ಚರ್ಚೆ ಮಾಡ್ತೇನೆ ಸೊ ಇದೇ ಮೊದಲು ಬಾರಿಗೆ ಸೊ ಯಾರೆಲ್ಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಾರ್ದೆ ನೋಡ್ತಿದ್ರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸೊ ಇದರಿಂದ ನಾವು ಮೂಡುವಂಥ ಪ್ರತಿಯೊಂದು ವಿಡಿಯೋದ ನೇರವಾದ ನೋಟಿಫಿಕೇಷನ್ ಮೊಬೈಲ್ಗೆ ಬರುತ್ತೆ ಈ ವಿಡಿಯೋಗಳು ಇಷ್ಟ ಆಗ್ತಾ ಹೋದರೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್ ಈ ಒಂದು ವಿಡಿಯೋನ ನೆಟ್ಗೆ ಸೆಟ್ ಇರ್ಬೋದು ಪಿ ಉಪನ್ಯಾಸಕರ ಅಭ್ಯರ್ಥಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ವಿಶೇಷವಾದಂಥ ಮಾಹಿತಿಗಳ ಒಟ್ಟಿಗೆ ಚರ್ಚೆ ಮಾಡ್ತೇನೆ ಅಂತ ಹೇಳ್ತಾ ಧನ್ಯವಾದಗಳು